ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತ ಪ್ರಕರಣದಲ್ಲಿ ಸಂತ್ರಸ್ತರ ನ್ಯಾಯಕ್ಕಾಗಿ ನಾಮಧಾರಿ, ಈಡಿಗ, ಹಾಲಕ್ಕಿ ಸಮಾಜದ ಕುಲ ಬಾಂಧವರಿಂದ ವಿವಿಧ ಜನಪರ ಸಂಘಟನೆಗಳ ಸಹಭಾಗಿತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಹೊನ್ನಾವರ ಪಟ್ಟಣದಲ್ಲಿ ಪಟ್ಟಣದ ಶರಾವತಿ ವೃತ್ತದಿಂದ ಡಾಕ್ಟರ್ ಶ್ರೀ ಪ್ರಣವಾನಂದ ಸ್ವಾಮೀಜಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಆರಂಭವಾಗಿ ರಾಷ್ಟ್ರೀಯ ಹೆದ್ದಾರಿ 66ರ ಮೂಲಕ ಪಟ್ಟಣದ ಮಾಸ್ತಿಕಟ್ಟೆ ರಸ್ತೆ ಮೂಲಕ ಪ್ರತಿಭಟನಾ ಮೆರವಣಿಗೆ ಸಾಗಿತು. ಈ ವೇಳೆ ಪ್ರತಿಭಟನಾ ನಿರತರನ್ನು ಪೊಲೀಸರು ಬ್ಯಾರಿಕೇಡ್ ಹಾಕುವ ಮೂಲಕ ತಡೆದರು. ಈ ಸಂದರ್ಭದಲ್ಲಿ ಪ್ರತಿಭಟನಾ ನಿರತರು ಮತ್ತು ಪೊಲೀಸರ ಮಧ್ಯೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ಎನ್ಎಚ್ಎಐ ಕಚೇರಿಗೆ ಮುತ್ತಿಗೆ ಹಾಕಲು ಬ್ಯಾರಿಕೇಡ್ ತೆರವುಗೊಳಿಸುವಂತೆ ಪೊಲೀಸರ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನಾ ನಿರತರ ಮನವಿ ಆಲಿಸಲು ಈ ವೇಳೆ ಸ್ಥಳಕ್ಕೆ ತಹಶೀಲ್ದಾರ್ ರವಿರಾಜ್ ದೀಕ್ಷಿತ್ ಭೇಟಿ ನೀಡಿ ಮನವಿ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಶ್ರೀ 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 ಪ್ರಣವಾನಂದ ಸ್ವಾಮೀಜಿಯವರು ಮಾತನಾಡಿ, ಇಲ್ಲಿನ ರಾಜಕಾರಣಿಗಳು ಜನರನ್ನು ಮಂಗನನ್ನು ಮಾಡಲು ಹೊರಟಿದ್ದಾರೆ. ಎನ್ಎಚ್ಎಐ ಎನ್ನುವುದು ಲೂಟಿಕೋರ ಕಂಪನಿ, ಅದರ ಹಿಂದೆ ಸಾಕಷ್ಟು ರಾಜಕಾರಣಿಗಳಿದ್ದಾರೆ. ಅವೈಜ್ಞಾನಿಕ ಕಾಮಗಾರಿ ನಡೆಸುತ್ತಿದ್ದರೂ ಎನ್ಎಚ್ಎಐ ಮತ್ತು ಐಆರ್ಬಿ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ನಮ್ಮ ಜೊತೆ ನಿಲ್ಲದ ರಾಜಕಾರಣಿಗಳನ್ನು ಮುಂದಿನ ಚುನಾವಣೆಯಲ್ಲಿ ಮನೆಗೆ ಕಳಿಸುತ್ತೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ಉಗ್ರ ಸ್ವರೂಪ ಪಡೆಯುವುದನ್ನು ಶಾಂತ ರೀತಿಯಲ್ಲಿ ನಡೆಸಿದ್ದೇವೆ. ಮುಂದಿನ ಹೋರಾಟ ಸಂಸದರ ಮನೆ ಮುಂದೆ ನಡೆಸುತ್ತೇವೆ ಎಂದರು.
MP Raghavan, ಕ್ಯಾಲಿಕಟ್ನ MP Raghavan, ಹಾಗೆ ಕಾಸರಕೋಡು ಮಂಜೇಶ್ವರ ML Ashraf ಅವರಿಬ್ಬರೂ ಬಂದು ಅರ್ಜುನನ ತಾಯಿ ಮತ್ತು ತಂಗಿಯವ್ರನ್ನ ಕರ್ಕೊಂಡು ಬಂದು ಮಾನ್ಯ DK Shivakumar ಅವ್ರನ್ನ ಸಿದ್ದರಾಮಯ್ಯನ ಭೇಟಿ ಮಾಡಿಸ್ತೀರಿ, ಅವ್ರಕ್ಕೂ ಮಾತಾಡ್ತೀರಿ. ಈ ನಿರ್ಲಜ್ಜ ರಾಜಕಾರಣಿಗಳು, ನಿಮಗೆ ತಾಕತ್ತು ದಮ್ಮು ಈ ಜಿಲ್ಲೆಯ ರಾಜಕಾರಣಿಗೆ ಇದ್ರೆ ಅಂದ್ರೆ ಅವ್ರನ್ನ ಕರ್ಕೊಂಡು ಹೋಗು, ಸಿದ್ದರಾಮಯ್ಯ ಹತ್ರ ಕೂಡಿಸಿ ಅವ್ರನ್ನ. 5 ಲಕ್ಷವಲ್ಲ 25 ಲಕ್ಷ ಕೊಡಿಸಿ ಅವರಿಗೆ, ಆ ಕೆಲಸವನ್ನು ಪರ್ಮನೆಂಟ್ ಮಾಡಿಸಿ. ಅದು ಬಿಟ್ಟು ನಾನು ಕಾರ್ಯಾಚರಣೆಗೆ ಅಲ್ಲೇ ಇದ್ದೆ, ನಾನು ನನಗೆ ನಿದ್ದೆ ಇದ್ದಿಲ್ಲ, 20 ದಿನ ಅಲ್ಲೇ ಇದ್ದೆ ನಾನು. ನೋ ನೋ ನೋ, ಆಗೋದಿಲ್ಲ. ಮಿಸ್ಟರ್ ವಿಶ್ವೇಶ್ವರ ಕಾಗೇರಿ ಅವರೇ, ತಮಗೆ ನಾನು ಮನವಿಯೋ ಎಚ್ಚರಿಕೆ ಯಾವುದಾದ್ರೂ ತಗೊಳ್ಳಿ. ತಾವು ಜಿಲ್ಲಾ ಮಂತ್ರಿಗಳಿಗೂ ನಾನು ಮನವಿ ಮಾಡ್ತೇನೆ, ಕೂಡಲೇ ಪರಿಹಾರ ಆಗಬೇಕು. ಮಂಗಳ ವೈದ್ಯ ಅವರೇ, ತಾವು ಕರ್ಕೊಂಡು ಹೋಗಿ ಸಿದ್ದರಾಮಯ್ಯನ ಮುಂದೆ ಕೂಡಿಸ್ಬೇಕಿತ್ತಲ್ಲ, ಯಾಕೆ ಆಗಲಿಲ್ಲ, ಯಾಕೆ ಮಾಡಲಿಲ್ಲ, ಯಾಕೆ ಮಾಡ್ತಾ ಇಲ್ಲ, ಅದಾದ್ರೂ ಜನರಿಗೆ ಕೇಳ್ರಿ. ಅದಕ್ಕೋಸ್ಕರ ಇದು ಇಲ್ಲಿ ನಿಲ್ಲೋದಿಲ್ಲ, ದೊಡ್ಡ ಹೋರಾಟ ಮುಂದೆ ಕೈ.
ರಾಷ್ಟ್ರೀಯ ಈಡಿಗ ನಾಮಧಾರಿ ಮಹಾಮಂಡಳಿ ರಾಜ್ಯ ಯುವ ಘಟಕದ ಅಧ್ಯಕ್ಷ ಸಚಿನ್ ನಾಯ್ಕ್ ಮಾತನಾಡಿ, ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟ ಮುಂದುವರಿಯಲಿದೆ ಎಂದರು.
ಹೊನ್ನಾವರದ ಜನತೆ ಯಾಕೆ ಸುಮ್ಮನೆ ಇರ್ತೀರಿ? ಒಂದು ದಿವಸ ಹೋರಾಟಗಳಲ್ಲಿ ನೀವು ಭಾಗವಹಿಸಿ ಮುಂದಿನ ನೀವೇ ದಿನನಿತ್ಯವಾಗಿ ಆ ರೋಡಲ್ಲಿ ಓಡಾಡ್ತೀರಿ. ಮುಂದೊಂದು ದಿವಸ ಆ ಗುಡ್ಡ ಬಿದ್ದು ನಮ್ಮ ಮನೆ ನಮ್ಮ ಮೇಲೆ ಬೀಳುವಂತ ಪರಿಸ್ಥಿತಿ ಇರುತ್ತೆ. ಅವಾಗ ನಾವು ಯಾರ ಹತ್ರ ಹೇಳೋದು? ಅದಕ್ಕೋಸ್ಕರ ಇವತ್ತಿನ ಈ ಹೋರಾಟದಲ್ಲಿ ಡಾಕ್ಟರ್ ಪ್ರಣವಾನಂದ ಸ್ವಾಮೀಜಿಯವರು ಒಂದು 2 ತಿಂಗಳಿಂದ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆ ಹೋರಾಟಕ್ಕೆ ಎಲ್ಲ ಉತ್ತರ ಕನ್ನಡದ ಸಾರ್ವಜನಿಕರು ಹಾಗೆ ಬಂದಿರುವಂತ ನಮ್ಮ ಸ್ವಾಮೀಜಿಯವರು ನಮ್ಮ ಊರಿಂದ ತುಂಬಾ ಜನ ಬಂದಿದ್ದಾರೆ. ಪಾಪ ಅವ್ರು ನಮ್ಮ ಮಾತಿಗೆ ಬೆಲೆ ಕೊಟ್ಟು ಬಂದಿದ್ದಾರೆ. ಹಾಗೆ ಸಂಘ ಸಂಸ್ಥೆಗಳು, ನಮ್ಮ ಎಸ್ ಡಿ ಸರ್ ಅವರಾಗ್ಲಿ, ಎಲ್ಲ ಪಾಪ ಹೋರಾಟಗಾರ ಹೋರಾಟವನ್ನು ಮಾಡ್ತಾ ಬಂದಿರೋರು. ಬಟ್ ನಿಮ್ಮ ಹೋರಾಟದಲ್ಲಿ ನಮಗೆ ನ್ಯಾಯ ಸಿಗ್ತದೆ ಅನ್ನೋ ಒಂದು ಭರವಸೆ ಇದೆ. ನಿಮ್ ಜೊತೆ ನಾವು ಉತ್ತರ ಕನ್ನಡದಿಂದ ನಾವು ನಿಮ್ಮ ಸಹಕಾರವನ್ನು ಯಾವತ್ತೂ ಕೊಡ್ತೀವಿ. ಅದು ಯಾರಿಂದ ತಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತಿದ್ದೀರಿ ಅಂದ್ರೆ, ಸುಮಾರು 3-4 ದಿವಸದಿಂದ ನಮ್ಗೆ ಫೋನ್ ಮೇಲೆ ಫೋನ್ ಬರ್ತಿದೆ, ಈ ಒಂದು ಹೋರಾಟ ಮಾಡಬೇಡಿ, ನಿಲ್ಸಿ ಅನ್ನುವಂಥ ಮಾತುಗಳನ್ನ ನಮ್ಗೆ ಫೋನ್ ಮುಖಾಂತರ ಕೇಳ್ಕೊಳ್ತಾ ಇದ್ರು. ಆದ್ರೆ ಅದು ಯಾವ್ದಕ್ಕೂ ನಾವು ಬಗ್ಗೋರಲ್ಲ. ಮತ್ತೆ ನಮ್ಮ ಸಮಾಜದ ವಿಷಯ ತಗೊಂಡ್ರೆ ನಾವು ದಯವಿಟ್ಟು ಯಾರು ಇಲ್ಲಿ ಬಂದವರು ಯಾರು ಬೇಜಾರು ಮಾಡ್ಕೊಬೇಡ್ರಿ. ನಮ್ಮ ನಾಮಧಾರಿ ಸಮಾಜ ಇಷ್ಟು ದೊಡ್ಡ ಸಮಾಜವಾಗಿ ಬೆಳೆದಿದೆ, ಆದ್ರೆ ಆ ಸಮಾಜದಲ್ಲಿ ಒಗ್ಗಟ್ಟಿಲ್ಲ ಅನ್ನುವಂಥ ದೊಡ್ಡ ನೋವು ನನ್ನಲ್ಲಿದೆ. ಯಾಕೆ ಉತ್ತರ ಕನ್ನಡದಲ್ಲಿ 7 ಜನ ನಮ್ಮ ಸಮಾಜದವರು ತೀರೋಗಿದ್ದಾರೆ, ಹಾಲಕ್ಕಿ ಸಮಾಜದವರು ತೀರೋಗಿದ್ದಾರೆ. ಆ 7 ಜನಕ್ಕೆ ಇಷ್ಟೊಂದು ಜನ ಸಮಾಜದವರಿದ್ದು ಅಟ್ಲೀಸ್ಟ್ ಹೊನ್ನವರಿಂದ ಒಂದು 10 ಜನ ಒಂದು ನಾವು ಮುಖಂಡರು ಅಂತ ಹೇಳ್ಕೊಳ್ತಾರೆ ನಮ್ಮ ಸಮಾಜಕ್ಕೆ. ಕೆಲವಷ್ಟು ನಮ್ಮ ನಾಮಧಾರಿ ಸಮಾಜ ಮುಖಂಡರು ಹೋಗ್ಬೇಕಿತ್ತು ಅವ್ರ ಮನೆಗೆ, ಯಾಕೆ ಹೋಗ್ಲಿಲ್ಲ? ನನ್ನ ಪ್ರಶ್ನೆ ಇದು. ಯಾಕೆ ಅಂತ ಹೇಳಿದ್ರೆ ನೀವೆಲ್ಲ ನಾನು ಮುಖಂಡರು ಅಂತೇಳಿ ಸಮಾಜವನ್ನು ಹೊಡಿತಾ ಇದ್ದೀರಲ್ಲ, ಆ ಒಂದು ಒಡೆಯುವ ಒಂದು ಸಮಾಜವನ್ನು ಒಡೆಯುವಂತ ಕೆಲಸ ಇನ್ನು ಮುಂದೆ ಮಾಡ್ಲಿಕ್ಕೆ ನಾವು ಬಿಡುವುದಿಲ್ಲ. ನಮ್ಮ ಕೈಯಲ್ಲಿ ನಾವೆಲ್ಲ ಸಮಾಜದವರು, ಹಾಲಕ್ಕಿ ಸಮಾಜ ಆಗಲಿ ಎಲ್ಲ.
ಈ ಸಂದರ್ಭದಲ್ಲಿ ಕೆಳಗಿನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚಿತ್ರಾಕ್ಷಿಗೌಡ, ಉಪಾಧ್ಯಕ್ಷ ಸುರೇಶ್ ಗೌಡ, ಕೇರಳದ ಅರ್ಜುನ್ ಕುಟುಂಬದ ಪರ ವಕೀಲ ರಾಜನ್, ರಾಷ್ಟ್ರೀಯ ಈಡಿಗ ನಾಮಧಾರಿ ಮಹಾಮಂಡಳಿ ಜಿಲ್ಲಾಧ್ಯಕ್ಷ ದೇವರಾಜ್ ನಾಯ್ಕ್, ಕಾರ್ಯದರ್ಶಿ ರಾಜೇಶ್ ನಾಯ್ಕ್, ನಾಗೇಶ್ ನಾಯ್ಕ್, ಹರಿಶ್ಚಂದ್ರ ನಾಯ್ಕ್, ಅಯ್ಯಪ್ಪ ನಾಯ್ಕ್, ಶ್ರೀನಿವಾಸ್ ನಾಯ್ಕ್ ಹಾಗೂ ವಿವಿಧ ಸಂಘಟನೆಯ ಮುಖಂಡರಾದ ಜಿಎನ್ ಗೌಡ, ಮಂಜುನಾಥ್ ಗೌಡ, ನೀಲಕಂಠ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು.